ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Karimani ಸಂಚಿಕೆ ಏನಾಯಿತು ಎಂದು ನೋಡೋಣ ಬನ್ನಿ. karna sahithya ಇಬ್ಬರು ಹಿಂದೆ ಮುಂದೆ ಓಡಾಡ್ತಿರ್ತಾರೆ. ಓಡಾಡ್ತಾ ಇರ್ಬೇಕಾದ್ರೆ ರೂಮ್ನಲ್ಲಿ ಎಡವಿ ಇಬ್ಬರು ಹಾಸಿಗೆ ಮೇಲೆ ಬಿದ್ದುಬಿಡ್ತಾರೆ. ಬಿದ್ದಿದ ತಕ್ಷಣ ಅವರಿಬ್ಬರು ಮಧ್ಯೆ ಪ್ರೀತಿ ಶುರುವಾಗುತ್ತೆ. ಅದಕ್ಕೆ karna ಹೇಳ್ತಾನೆ, ಹಂಗೆ ಓಡಾಡಿ ಓಡಾಡಿ ಫುಲ್ ಬೆವ್ರು ಬಂದೋಯ್ತು ಕಣ್ರಿ ಅಂತ ಹೇಳಕ್ಕೆ ಶುರು ಮಾಡ್ತಾನೆ. ಅದೇ ಟೈಮ್ಗೆ ಏನು ಮಾಡ್ತಾನೆ, ಸಾಹಿತ್ಯನ ಚಿಕ್ಕಪ್ಪನ ಮಗ ಅವನ ತಮ್ಮ ಬರ್ತಾನೆ ರೂಮ್ಗೆ. ಬಂದು, ಅಯ್ಯೋ ಇಬ್ಬರು ರೊಮ್ಯಾನ್ಸ್ ಮಾಡೋದಾದರೆ ರೂಮಿಗೆ ಬಾಗ್ಲಾಕೊಂಡು ರೊಮ್ಯಾನ್ಸ್ ಮಾಡಬೇಕಲ್ವಾ ಅಂತ ಹೇಳ್ತಾನೆ. ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆವಾಗ karna ಹೇಳ್ತಾನೆ, ಹೌದು ರೂಮ್ಗೊಂದು ಬಾಗ್ಲಂತ ಇರುತ್ತೆ, ಬಾಗ್ಲಿಗೊಂದು ಚಿಲ್ಕ ಅಂತ ಇರುತ್ತೆ, ಅದನ್ನು ಹಾಕ್ಬಿಟ್ಟಾರು ನೀವು ರೊಮ್ಯಾನ್ಸ್ ಮಾಡಬೇಕಲ್ವೇನ್ರಿ sahithya ಅಂತ ಹೇಳಿದಾಗ ಸಾಹಿತ್ಯಕ್ಕೆ ಕೋಪನೇ ಬರುತ್ತೆ. ನಾನೇನೋ ನಿಮ್ಮ ಹತ್ರ ಏನು ರೊಮ್ಯಾನ್ಸ್ ಮಾಡೋಕೆ ಬಂದಿದ್ದೀನಿ, ನೀವೇನೋ ಪ್ಲ್ಯಾನ್ ಮಾಡ್ತಿದ್ರಲ್ಲ ಅದಕ್ಕೆ ನಿಮ್ಮ ಹಿಂದೆನೇ ಸುತ್ತಾ ಇದ್ದೀನಿ ಅಂತ sahithya ಹೇಳ್ತಾಳೆ. ಅಯ್ಯೋ ನೀವೇನ್ರಿ ನನ್ನ ಹಿಂದೆ ಸುತ್ಕೊಂಡು ಹೋಗ್ರಿ, ನಿಮ್ಮ ಕೆಲಸ ಇದ್ರೆ ನೋಡ್ಕೊಳ್ಳಿ ಅಂತ karna ಬೈತಾನೆ. ಆದರೂ ಬಿಡ್ದಲ್ಲೇ ಕರ್ಣನ ಹಿಂದೆನೇ ಬರ್ತಾಳೆ. karna ಹಿಂದೆ ಬರ್ಬೇಕಾದ್ರೆ ಮೆಟ್ಲ ಮೇಲೆ ಸಾಹಿತ್ಯನ ಚಿಕ್ಕಪ್ಪ ಬರ್ತಾನೆ. karna ಹೇಳ್ತಾನೆ ಚಿಕ್ಕಪ್ಪಂಗೆ, ಸ್ವಲ್ಪ ಎಲ್ಲ ಅಡುಗೆಗೆ ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕಿ, ನನಗೆ ಕೊತ್ತಂಬರಿ ಸೊಪ್ಪು ಅಂದರೆ ಇಷ್ಟ ಅಂತ ಹೇಳ್ತಾನೆ. ಅದಕ್ಕೆ ಹಾಂ ಸರಿ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ ಬಿಡಪ್ಪ ಅಂತ ಅವನು ಹೋದ್ಮೇಲೆ ಆಡ್ಕೋತಾನೆ. ಏನೋ ಏನೋ ಅಂದ್ರಲ್ಲ ಅಂತ karna ಕೇಳ್ತಾನೆ. ಅದಕ್ಕೆ ಏನಿಲ್ಲ ಏನಿಲ್ಲ, ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ಅಂತ ಹೇಳ್ದೆ ಅಂತ ಹೇಳ್ತಾನೆ. ಅಷ್ಟ್ರಲ್ಲಿ karna ಕೆಳಗೆ ಬರ್ತಾನೆ. Arundhati ಕೊಟ್ಟು ಕಳಿಸಿರೋ ಹೋಳಿಗೆ ಬಾಕ್ಸ್ನ ಡ್ರೈವರ್ ತಂದು ಕೊಡ್ತಾನೆ. ಆಗ karna ಹೇಳ್ತಾನೆ, ಇದು ಅಮ್ಮ ಕೊಟ್ಟು ಕಳ್ಸಿದ್ರ ಅಂತ ಹೇಳಿ ಖುಷಿ ಪಡ್ತಾನೆ ನೋಡಿ. ಆಮೇಲೆ ಸಾಹಿತ್ಯಗೆ ಹೇಳ್ತಾನೆ, ಅಮ್ಮಂಗೆ ನಾನು ಫಸ್ಟ್ ಹೋಳಿಗೆ ತಿನ್ನಬೇಕು ಅನ್ನೋ ಆಸೆ, ಅದಕ್ಕೆ ಹೋಳಿಗೆ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಅದನ್ನು ತೊಗೊಂಡೋಗಿ ಅಡುಗೆ ಮನೇಲಿ ಇಡು ಅಂತ ಸಾಹಿತ್ಯನ ತಂಗಿಗೆ ಹೇಳ್ತಾಳೆ. sahithya ತಂಗಿ ತೊಗೊಂಡೋಗಿ ಅಡುಗೆ ಮನೇಲಿ ಇಡ್ತಾಳೆ. ಆಯಿತು ನಿಮ್ಮದೊಂದು ಒಳ್ಳೆ ರಾಮಾಯಣ ನನಗೆ ಅಂತ ಹೇಳ್ಕೊಂಡು sahithya ಏನು ಮಾಡ್ತಾಳೆ, ಕರ್ಣಂಗೊಂದು ಬಟ್ಟೆ ಕಟ್ಟಿ ಸೊಂಟಕ್ಕೆ ಆ ಬಟ್ಟೆಗೆ ಏಳು ಸೀರೆನ ಗಂಟು ಕಟ್ತಾಳೆ. ಇದು ದೇವರೇ ಬೆಸ್ತಿರೋ ಬಂಧ ಅನ್ನೋ ಥರ ಸಾಹಿತ್ಯನ ಸೀರೆ ಸೆರಗಿಂದ ಅವನ ಬಟ್ಟೆಗೆ ಅದನ್ನು ಕಟ್ತಾಳೆ. karna ಎಲ್ಲಿ ಹೋಗ್ತಾನೋ ಅವ್ನ ಹಿಂದೆನೇ ಹೋಗೋಕ್ಕೆ ಈಸಿ ಆಗುತ್ತೆ ಅಂತ ಹಾಲಲ್ಲಿ ಕೂತ್ಕೊಂಡು ಅವರಿಬ್ಬರು ಆಟ ಆಡ್ತಾ ಇರ್ತಾರೆ. ಇಲ್ಲಿ ತಾತ ಮತ್ತು ಅವನ ತಮ್ಮ ಇಬ್ಬರು ನೋಡಿ, ಇವರಿಬ್ಬರು ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ, ಒಬ್ರನ್ನ ಬಿಟ್ಟು ಒಬ್ರು ಇರೋದಿಲ್ಲ ಅಂತ ನೋಡ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಆಗ karna ಇವ್ರ ಮಖ ನೋಡ್ಬೇಕಂತ ಈ ಕಡೆ ತಿರ್ಕೊಂಡು ಕೂತ್ಕೋತಾನೆ, sahithya ಇವ್ರ ಮಖ ನೋಡ್ಬೇಕಂತ ಆ ಕಡೆ ತಿರ್ಕೊಂಡು ಕೂತ್ಕೋತಾಳೆ. ಇಬ್ಬರು ಆಟ ಆಡ್ಕೊಂಡಿರ್ತಾರೆ. ಇಲ್ಲಿ Arundhati ಒಬ್ಬಟ್ಟಿಗೆ ವಿಷ ಹಾಕಿ ಒಬ್ಬಟ್ಟನ್ನ ಮುಕ್ಕಾಲು ಭಾಗ ತಿಂದಿರ್ತಾಳೆ. ಅಕ್ಕ ನೀನೇನು ಮಾಡೋಕೆ ಹೊರಟಿದ್ಯಾ, ನೀನೇನು ಮಾಡ್ತಿದ್ದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ ಅಂತ ಕರ್ಣನ ಮಾವ ಹೇಳ್ತಾನೆ. ಅದಕ್ಕೆ ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ಏನು ಮಾಡಬೇಕಂತಿದ್ದೋ ಅದನ್ನು ಮಾಡ್ತಿದ್ದೀನಿ, ನಾನೇ ತಿಂತಾ ಇರೋದಲ್ಲ, ನಾನು ತಿಂತಾಯಿದ್ದೀನಿ ನನ್ನ ಅದಕ್ಕೆ ಅರ್ಥ ಇರುತ್ತೆ ಅಂತ ಕೈಯಲ್ಲಿ ಒಂದು black roseಗೆ ಒಂದು ಲೆಟ್ರ್ ಬರೆದು ಅದನ್ನು ತೋರಿಸ್ತಾಳೆ. ಈಗ ಅರ್ಥ ಆಯ್ತಾ ನಾನು ಏನು ಮಾಡೋಕೆ ಹೊರಟಿದ್ದೀನಿ ಅಂತ ಅಂತ ಹೇಳ್ತಾನೆ. ಓ ನೀನು ಈ ನಾಟಕ ಆಡೋಕೆ ಹೊರಟಿದ್ಯಾ, ಆದರೆ ಅಕ್ಕ ಇದು ನಿನ್ನ ವಿಷ ಇರೋದನ್ನು ತಿಂತಾಯಿದ್ಯಾ, ನಿನಗೇನಾರಾದರೂ ಏನು ಮಾಡೋದು ಅಂತ ಕೇಳ್ತಾನೆ. ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ನಾನೇನು ಮಾಡಬೇಕು ನಾನು ಹೋಗಿ ಅದನ್ನು ಮಾಡ್ತೀನಿ, ನೀನೇನು ಮಾಡಬೇಕು ನಿನ್ನ ಕೆಲಸ ನೀನು ಮಾಡು ಅಂತ ಕರ್ಣನ ಮಾವಂಗೆ ಹೇಳ್ಬಿಟ್ಟು Arundhati ಹೊರಡ್ತಾಳೆ. ಇಲ್ಲಿ karna sahithya ಊಟಕ್ಕೆ ಕೂತ್ಕೋಬೇಕಂತ ಅನ್ಕೋತಿರ್ತಾರೆ. ಆ ಊಟಕ್ಕೆ ಕೂತ್ಕೋಬೇಕಾದ್ರೆ karna ಇಲ್ಲೇ ಕೂತ್ಕೋತೀನಿ ಅಂತ, sahithya ಅಲ್ಲಿ ಕೂತ್ಕೋತೀನಿ ಅಂತ. ಅದಕ್ಕೆ ತಾತ ಎಲ್ಲೋ ಒಂದು ಕಡೆ ಕೂತ್ಕೊಳ್ರಮ್ಮ ಊಟಕ್ಕೆ, ಏನಕ್ಕೆ ಹಿಂಗೆ ಆಟ ಆಡ್ತಾಯಿದ್ದೀರಾ ಅಂತ ತಾತ ಹೇಳ್ತಾನೆ. ಅದಕ್ಕೆ sahithya ಹ್ಞೂ ತಾತ ಕೂತ್ಕೋತೀನಿ ಅಂತ ಕೂತ್ಕೋತಾಳೆ. ಅಷ್ಟ್ರಲ್ಲಿ karna ನಾ ಇಲ್ಲ ಇಲ್ಲ ಅಮ್ಮ ಕೊಟ್ಟಿರೋ ಹೋಳಿಗೆ ತಿನ್ಬೇಕು ನಾನು, ಆ ಹೋಳಿಗೆ ಬಾಕ್ಸ್ ಎಲ್ಲಿದೆ ಅಂತ ಕರ್ಣನ ತಂಗಿನ karna ಸಾಹಿತ್ಯನ ತಂಗಿನ ಕೇಳ್ತಾನೆ. ಅದಕ್ಕೆ sahithya ತಂಗಿ ನಾನು ಅಡುಗೆ ಮನೇಲಿ ಇಟ್ಟಿದ್ದೀನಿ ಅಂತ ಹೇಳ್ತಾಳೆ. ಸರಿ ನಾನೇ ತೊಗೊಂಬರ್ತೀನಿ ಅಂತ ಎದ್ದು ತೊಗೊಂಬರೋಕ್ಕೆ ಅಂತ ಹೋಗ್ತಾನೆ. ಅವನಿಂದ ಸಾಹಿತ್ಯನೂ ಬರ್ತಾಳೆ, ಯಾಕೆಂದರೆ ಗಂಟು ಕಟ್ಟಿರೋದ್ರಿಂದ. karna ಹೇಳ್ತಾನೆ, ಇದ್ರಲ್ಲಿ ಯಾಕೋ ತೂಕ ಕಮ್ಮಿ ಇದೆಯಲ್ಲ, ನಾವು ಅಮ್ಮ ಕೊಡ್ಬೇಕಾದ್ರೆ ತುಂಬ ಕೊಟ್ಟಿದ್ರು, ಯಾಕೋ ತೂಕ ಕಮ್ಮಿ ಆಗಿದೆ ಅಂದರೆ ಅಲ್ಲಿ ಎಷ್ಟಿದೆ ಅಂತ ಲೆಕ್ಕ ಹಾಕ್ತಾನೆ. ಅಲ್ಲಿ 8 ಒಬ್ಬಟ್ಟಿರುತ್ತೆ. ಅವು 8 ಒಬ್ಬಟ್ಟು ನೋಡಿ ಇನ್ನೆರಡು ಎಲ್ಲೋ ಯಾರೋ ತಿಂದಿದ್ದಾರಲ್ಲ ಅಂತ karna ಹೇಳ್ತಾನೆ. ಅದಕ್ಕೆ ಸಾಹಿತ್ಯನ ತಂಗಿ ಏನು ಮಾಡಿರ್ತಾಳೆ, ಅದನ್ನು ಅಡುಗೆ ಮನೆಗೆ ಇಡಕ್ಕೆ ಹೋಗ್ಬೇಕಾದ್ರೆ ಅವ್ರ ಅಮ್ಮಂಗೆ ಹೇಳ್ತಾಳೆ, ಅಮ್ಮ ಬಾವನ ಮನೆಯಿಂದ ಒಬ್ಬ ಹೋಳಿಗೆ ಕೊಟ್ಟು ಕಳಿಸಿದಾರಂತೆ ಅಂತ ಹೇಳಿದಾಗ ಅವರ ಚಿಕ್ಕಮ್ಮ ಏನು ಮಾಡ್ತಾಳೆ, ಸಾಹಿತ್ಯನ ಚಿಕ್ಕಮ್ಮ, ಅಯ್ಯೋ ತಿನ್ನೇ ತೊಗೊಳ್ಳೆ ಅಂತ ಅವಳು ಒಂದು ತಿಂದು ಅವಳ ಮಗಳಿಗೂ ಒಂದು ತಿನ್ನೋದಕ್ಕೆ ಕೊಡ್ತಾಳೆ. ಅದು ಹಾಗಾಗಿ ಹತ್ತಿದ್ದಿದ್ದು ಒಬ್ಬಟ್ಟು 8 ಆಗಿರುತ್ತೆ. ಇದನ್ನು ಸಾಹಿತ್ಯಂಗೆ ಇವ್ರು ಏನು ಈ ಥರ ಲೆಕ್ಕ ಹಾಕ್ತಾರೆ, ನಮ್ಮ ಮನೆಯವ್ರು ಈ ಥರ ಇದು ಮಾಡ್ತಾರಲ್ಲ, ಎರಡು ಕಮ್ಮಿ ಆಗಿದ್ರೆ ತಿಂದಿರ್ತಾರೆ ಅಂತ ಅಂದ್ಕೊಳ್ಳೋದು ಬಿಟ್ಟು ಸುಮ್ಮನೆ ಇರೋದು ಬಿಟ್ಟು ಅದನ್ನು ಎಣಿಸ್ತಾ ಇದಾರಲ್ಲ ಅಂತ ಅನ್ಕೋತಾರೆ. ಇಲ್ಲಿ ಸಾಹಿತ್ಯನ ತಂಗಿ ಬಾವಂಗೆ ನಾವು ಏನು ಮಾಡಿದ್ರೂ ಗೊತ್ತಾಗತ್ತೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಹಿಂಗೆ ಕರ್ಣನ ಮಾವ ಇಲ್ಲಿ ಮನೇಲಿ ಎಲ್ರೂ ಕರೀತಾನೆ, ಬನ್ನಿ ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ ಅಂತ ಕರೀತಾನೆ. ಎಲ್ಲರೂ ಮನೆ ಹಾಲ್ ಹತ್ರ ಬರ್ತಾರೆ. ಡೈನಿಂಗ್ ಏರಿಯಾಗೆ ಬಂದಾಗ ಅಲ್ಲಿ black rose ಇದ್ದಿದ್ದು ಲೆಟ್ರನ್ನ ಕೊಟ್ಬಿಟ್ಟು ಕರ್ಣನ ಅಪ್ಪನ ಕೈಲಿ ಓದಿಸ್ತಾನೆ. ಕರ್ಣನ ಅಪ್ಪ ಓದ್ತಾನೆ, ಹೋಳಿಗೆನಲ್ಲಿ ವಿಷ ಹಾಕಿದ್ದೀನಿ, ನಿನ್ನ ಕರ್ಣನ ಸಾಯಿಸಲೇಬೇಕಂತ ವಿಷ ಹಾಕಿದ್ದೀನಿ ಅಂತ ಆ ಲೆಟ್ರಲ್ಲಿ ಬರ್ದಿರುತ್ತೆ. ಆ ಕರ್ಣನ ಮಾವ, ಓ ನಾನು ಅಂದ್ಕೊಂಡಿದ್ದ ಪ್ಲಾನ್ ಸಕ್ಸಸ್ ಆಯಿತು ಅಂದ್ಕೊಂಡು ಕರ್ಣನ ಅಪ್ಪ ಫಸ್ಟು ಫೋನ್ ಮಾಡಿ, ಇದನ್ನು ಯಾರು ತಿಂದಿದ್ದು, ಇಲ್ಲಿ ತಟ್ಟೆಲಿ ಅರ್ಧ ಒಬ್ಬಟ್ಟಿದೆಲ್ಲ ಯಾರು ಇದನ್ನು ತಿಂದಿದ್ದು ಅಂತ ಕೇಳ್ತಾನೆ. ಅದಕ್ಕೆ ಕರ್ಣನ ಮಾವ ಇದನ್ನು ಅಕ್ಕ ತಿಂದರು ಒಬ್ಬಟ್ಟನ್ನ ಅಂತ ಹೇಳ್ತಾನೆ. ಅಯ್ಯೋ Arundhati ಯಾಕೆ ತಿಂದ್ಲು ಅಂತ ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ಲಿ Arundhati ಎಲ್ಲಿ ಅಂತ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ Arundhati ಅಮ್ಮ, ಅಯ್ಯೋ ಪಾಂಡುರಂಗ ಏನಿದೆ ಇದಾಯಿತು, ನನ್ನ ಮಗಳಿಗೆ ಪ್ರಾಣಾಪಾಯ ಬಂತಲ್ಲ ಅಂತ ದೇವ್ರ ಹತ್ರ ಕಿರ್ಚ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಆಯಿ ರೂಮಿಂದ ಆಚೆ ಬರ್ತಾರೆ. ಕರ್ಣನ ಅಪ್ಪಂಗೆ ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಫಸ್ಟ್ Arundhati ಹುಡುಕಿ Arundhati ಎಲ್ಲಿ ಅಂತ ಕೇಳ್ತಾನೆ. ಹಾಗೆ ಭರತನೂ ಅಷ್ಟೇ, ಅಮ್ಮ ಎಲ್ಲಿ ಮಾವ, ಅಮ್ಮ ಎಲ್ಲೋದ್ರು, ಅಮ್ಮನ ಕರೀರಿ ಅಂತ ಹೇಳ್ತಾನೆ. ಅದಕ್ಕೆ ಅಮ್ಮ ನಂಗೆ ಗೊತ್ತಿಲ್ಲ ಎಲ್ಲೋದ್ಲು ಅಂತ, ಆದರೆ ಒಬ್ಬಟ್ಟು ತಿಂದು ಎಷ್ಟೇ ಕೇಳಿದ್ರು ಹೇಳ್ದಲೇ ಇಲ್ಲಿಂದ ಹೊರಟೋದ್ಲು, ಹಾಸ್ಪಿಟ್ಲಿಗೆ ಹೋಗೋಣ ಅಂದರೂ ಕೇಳಲಿಲ್ಲ ಅಂತ ಅವ್ನ ಮಾವ ಹೇಳ್ತಾನೆ. ಆದರೆ ಆಯಿಗೆ ಏನೋ ಆಗ್ತಿದೆ ಅನ್ನೋದು ಮಾತ್ರ ಗೊತ್ತಾಗುತ್ತೆ, ಏನು ಅಂತ ಗೊತ್ತಾಗಲ್ಲ. ಅಷ್ಟರಲ್ಲಿ ಕರ್ಣನ ಅಪ್ಪ Arundhati ನಂಬರ್ಗೆ ಫೋನ್ ಮಾಡ್ತಾನೆ, ಆದರೆ ಫೋನ್ ಅಲ್ಲೇ ಇರುತ್ತೆ. ಇಲ್ಲಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಊಟಕ್ಕೆ ಕೂತಾದ್ಮೇಲೆ ಎಲ್ರಿಗೂ ಊಟ ಬಡಿಸ್ತಾರೆ. ಊಟ ಬಡಿಸ್ಬೇಕಾದ್ರೆ ನಿಮ್ಮಿಬ್ಬರನ್ನ ಈಗ ನೋಡೋಕ್ಕೆ ನಂಗೆ ಖುಷಿ ಆಗುತ್ತೆ ಅಂತ ತಾತ ಹೇಳ್ತಾರೆ. ಆಗ sahithya ಅದನ್ನು ಆಯಿತು ಅಂದ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾರೆ. ಇಲ್ಲಿ karna ನಮ್ಮಮ್ಮ ಮಾಡಿರೋ ಒಬ್ಬಟ್ಟು ಅಂದರೆ ಸುಮ್ಮನೆನಾ, ಅಮ್ಮನ ಪ್ರೀತಿ ಅಂದರೆ ಸುಮ್ಮನೆ ಅಲ್ಲ ಅಂತ ಹೇಳಿ ಅದನ್ನು ಅಂದ್ಕೊಂಡು ಒಬ್ಬಟ್ಟನ್ನ ತಿನ್ನೋಕೆ ಹೋಗ್ತಾನೆ. ತಿನ್ಬೇಕಾದ್ರೆ 2 ಒಬ್ಬಟ್ಟನ್ನ ಅವ್ನು ಇಟ್ಕೊಂಡು ಇನ್ನು ಮಿಕ್ಕಿದ ಒಬ್ಬಟ್ಟನ್ನ ತಗೊಳಮ್ಮ, ಇದನ್ನ ಎಲ್ರಿಗೂ ಹಂಚ್ಬಿಡು ಅಂತ ಅದನ್ನು sahithyaನ ತಂಗಿ ಕೈ ಕೊಡ್ತಾನೆ. sahithyaನ ತಂಗಿ ಎಲ್ರಿಗೂ ಒಬ್ಬಟ್ಟು ಹಾಕೋಕ್ಕೆ ಅಂತ ಹೋಗ್ತಾಳೆ. ಇಲ್ಲಿ ಎಲ್ಲರೂ ಫಸ್ಟು ಹಬ್ಬದ ದಿನ ಸಿಹಿನೇ ತಿನ್ನಬೇಕು ಅನ್ನೋ ಕಾರಣಕ್ಕೆ ಇನ್ನೇನು sahithya ಅದನ್ನು ತೊಗೊಂಡು ತಿಂತಾ ಇದ್ದಾಳೆ. ಅದಕ್ಕೇನು ಮುಂಚೆ karna ಇನ್ನೇನು ಅದು ತುತ್ತನ್ನ ತಿನ್ನಬೇಕು ಅಷ್ಟರಲ್ಲಿ Arundhati sahithyaನ ಮನೆಗೆ ಬರ್ತಾಳೆ. sahithyaನ ಮನೆಗೆ ಬಂದು ಗಾಬರಿಯಿಂದ ಕರ್ಣನ ನೋಡ್ತಾ ಇರ್ತಾಳೆ. karna ನೋಡಿದ ತಕ್ಷಣ ತಿಂತಾ ಇರೋದನ್ನ karna ಅಂತ ಜೋರಾಗಿ ಕಿರ್ಚ್ತಾಳೆ. ಕಿರ್ಚಿದ ತಕ್ಷಣ ಒಳಗೆ ಬಂದು ಒಬ್ಬಟ್ಟನ್ನ ಕೈಯಲ್ಲಿ ಕರ್ಣನ ಕೈಯಲ್ಲಿ ಇದ್ದದನ್ನ ತಳ್ಳಿ ಕರ್ಣನ ಅಮ್ಮ ಇದನ್ನು ತಿನ್ನಬೇಡ ಅಂತ ಕರ್ಣಂಗೆ ಹೇಳ್ತಾಳೆ. ಯಾಕಮ್ಮ ಅಂದಿದ್ದಕ್ಕೆ ಅದ್ರಲ್ಲಿ ವಿಷ ಇದೆ ಅಂತ ಹೇಳ್ತಾಳೆ. ಆ ವಿಷನ ಆಲ್ರೆಡಿ ಆ ಎರಡು ಒಬ್ಬಟ್ಟನ್ನ sahithyaನ ಚಿಕ್ಕಮ್ಮ ಮತ್ತು ತಂಗಿ ತಿಂದಿರೋದು ಅವರಿಬ್ಬರಿಗೆ ಭಯ ಶುರುವಾಗುತ್ತೆ. ಇಲ್ಲಿ Arundhati ವಿಷದ ಒಬ್ಬಟ್ಟು ತಿಂದಿದ್ದೀನಿ ಅನ್ನೋ ನಾಟಕ ಆಡೋದಕ್ಕೆ ಶುರು ಮಾಡಿರ್ತಾಳೆ. ಮುಂದೇನಾಗುತ್ತೆ ನೋಡೋಣ.